ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ. ಆ, ಮೆಕ್ಕೆಜೋಳಕ್ಕೆ ರೈನ್ ಟ್ಯೂಬ್ ಹಾಕಿ ಯಾವ ತರ ನೀರು ಹಾಯಿಸ್ಬೋದು, ಮತ್ತೆ ಆ ರೈನ್ ಟ್ಯೂಬ್ ಎಷ್ಟು ಸಿಗುತ್ತೆ, ಆ, ಮತ್ತೆ ಅದ್ರದ್ದು ಏನು ಅಂತ ನಾನು ಒಂದು ವಿಡಿಯೋ ಮಾಡಾಕಿದ್ದೆ. ಎಷ್ಟು ಜನ ಮೆಸೇಜ್ ಮಾಡ್ತಾ ಇದ್ರೆ ಅಂದ್ರೆ ಆ ಮೆಸೇಜ್ ನನಗೆ ಬೇಜಾರಾಗುತ್ತೆ. ಯಾಕೆ ಗೊತ್ತಾ, ರೈನ್ ಟ್ಯೂಬ್ ಬಂದ್ಬಿಟ್ಟೆ ನೀವು ಹೊಸದಾಗಿ ಏನ್ ಬಂದಿಲ್ಲ, ಅದು ಬಂದು ಎರಡು ವರ್ಷ ಆಗಿದೆ. ಆದ್ರೂ ಈ ಒಂದು ಟೆಕ್ನಾಲಜಿ ಎಲ್ಲ ಕಡೆ ಸ್ಪ್ರೆಡ್ ಆಗಿಲ್ಲ ಮತ್ತೆ ಇನ್ನೂ ಯೂಸ್ ಮಾಡ್ತಿಲ್ಲ ಅನ್ನೋದೇ ಒಂದು ಬೇಜಾರು. ನೀವು ಕೇಳ್ತಿರೋ ಪ್ರಶ್ನೆಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕೆ ಗೊತ್ತಾ, ಆ, ಇದು ಹೈಟ್ ಬೆಳೆದ್ಮೇಲೆ ರೈನ್ ಟ್ಯೂಬ್ ಹೆಂಗ್ ಹೋಗ್ತದೆ ನೀರು, ಮತ್ತೆ ಅದು ಎಲ್ಲಿ ಸಿಗುತ್ತೆ ಅಂತ ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದಾರೆ. ಅಂದ್ರೆ ಅದ್ ನೋಡಿದ್ರೆ ಬೇಜಾರಾಗುತ್ತೆ. ಯಾಕಂದ್ರೆ ಆ, ಒಂದು ಒಳ್ಳೆ ಟೆಕ್ನಾಲಜಿ, ಒಂದೇನೋ ಒಂದು ಹೊಸ ತಂತ್ರಜ್ಞಾನ ಬಂದಾಗ ಅದನ್ನ ಬಳಕೆ ಮಾಡ್ಕೊಂಡು ನಾವು ಆ, ಇಳುವರಿ ಜಾಸ್ತಿ ಬೆಳೆಯೋದಾಗ್ಲಿ, ಒಂದ್ ಸ್ವಲ್ಪ ಕೆಲಸ ಕಮ್ಮಿ ಆಗೋದಾಗ್ಲಿ ನಾವು ಮಾಡ್ಕೋಬೇಕು. ಅಂತದ್ರಲ್ಲಿ ಅದ್ ಬಂದು ಎರಡು ವರ್ಷ ಆದ್ರೂ ಇನ್ನೂ ಅದ್ರ ಬಗ್ಗೆ ನಮಗೆ ಚೂರು ಅರಿವಿಲ್ಲ ಅಂತಂದ್ರೆ ದಯವಿಟ್ಟು ನಾವು ಇನ್ನು ತಿಳ್ಕೊಳೋ ಆ, ಇನ್ನು ಬಹಳ ಇದೆ. ಹಂಗಾಗಿ ನಿಮ್ಮ ಹತ್ತಿರ ಯಾವ್ದೋ ನಿಮ್ಮ ತಾಲೂಕಲ್ಲಿ ಎಲೆಕ್ಟ್ರಿಕಲ್ ಶಾಪ್ ಅಲ್ಲಿ ಕೇಳಿ ಸಿಗುತ್ತೆ. ಮತ್ತೆ ಅದು ಇನ್ ಎಷ್ಟು ಬೆಳೆಗೆ ಬರುತ್ತೆ ಅಂತ ಕೇಳ್ತಿದ್ದೀರಾ. ನೀವು ಒಂದು ಒಳ್ಳೆ ಕ್ವಾಲಿಟಿದೆ ನೀವು ತಗ ಆ, ನೀವು ಪರ್ಚೇಸ್ ಮಾಡ್ಬೇಕಾದ್ರೆ ಫಸ್ಟ್ ಒಂದು ಒಳ್ಳೆ ಕ್ವಾಲಿಟಿದೆ ತಗೊಂಡ್ರೆ ಒಂದು ನಾಲ್ಕು ಬೆಳೆಗಂತೂ ಬರುತ್ತೆ. ನೀವು ಆ, ಬೆಳೆ ಮುಗಿದ್ಮೇಲೆ ಮತ್ತೆ ಎತ್ತಿಡ್ಬೇಕಾದಾಗ ಅದನ್ನ ನೋಡ್ಕೊಂಡು ಚೆನ್ನಾಗಿ ಎತ್ತಿಟ್ರೆ ನೀವು ನಾಲ್ಕು ಬೆಳೆ ಅಂತೂ ಯೂಸ್ ಮಾಡ್ಬೋದು, ಲಾಸ್ ಆಗಲ್ಲ. ಅದರಿಂದ ಒಳ್ಳೆ ಇಳುವರಿನೂ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ನಾನು ಹೋದ್ ಸಲ ತುಂಬಾ ಚೆನ್ನಾಗಿ ಇಳುವರಿ ಬಂದೈತೆ, ಅದನ್ನ ನಾನು ಯೂಸ್ ಮಾಡಿ ಹಂಗಾಗಿ ನಾನು ಅದ್ನ ಹೇಳ್ತಾ ಇದ್ದೀನಿ. ಈಗ ಮತ್ತೆ ನಾನು ಎರಡನೇ ಬೆಳೆಗೆ ಯೂಸ್ ಮಾಡ್ತಾ ಇದ್ದೀನಿ. ಆ ಮೆ- ಆ ಒಂದು ವಿಡಿಯೋಗಳಿಗೆ ನೀವು ಮೆಸೇಜ್ ಮಾಡಿರೋದು ನೋಡಿ ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ. ಹಂಗಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ನಾನು ಪೂರ್ತಿ ವಿಡಿಯೋನ ಹಾಕ್ತೀನಿ. ನನ್ನ ಅನ್ನದಾತ ಸುಖೀಭವ ಅಂತ ಯೂಟ್ಯೂಬ್ ಚಾನಲ್ ನನ್ನ ಬಯೋದ ಲಿಂಕ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಪೂರ್ತಿ ವಿಡಿಯೋ ರೈನ್ ಟ್ಯೂಬ್ ಮತ್ತು ಮೆಕ್ಕೆಜೋಳ ಯಾವ ತರ ಊರಿಸ್ತೀನಿ, ಯಾವ ತರ ಮಾಡ್ತೀನಿ ಅಂತ ಸಂಪೂರ್ಣವಾದ ಒಂದು ವಿಡಿಯೋ ಇದೆ, ಅಲ್ಲಿ ಹಾಕ್ತೀನಿ. ಅದರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಲ್ಲಿ ನೋಡಿ ತಿಳ್ಕೊಳ್ಳಿ. ಮತ್ತೆ ನೀವು ನಿಮ್ಮ ಏನಾನ ಹತ್ರಗಳೇ ಸಿಕ್ಕರೆ ತಗೊಂಡು ಅದನ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ. ಮತ್ತೆ ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತೀನಿ ಬೇರೆ.
Annadathasukhibhava.